ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಸೊ I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನಿಸುತ್ತೆ. ಸೊ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆ್ಯಕ್ಚುಲಿ ಟೂ ತ್ರೀ ಡೇಸಿಂದ ಹಬ್ಬ ಹರಿದಿನ ಅಂತ ಹೇಳಿ ವ್ಲಾಗ್ಸೇ ಸರಿಯಾಗಿ ಕಂಟಿನ್ಯೂಷನ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಇವತ್ತು ಬೆಲ್ಲದಾರತಿ ಮತ್ತು ತಂಬಿಟಾರತಿ ಎಲ್ಲ ಮುಗ್ದಿದೆ. ಇವತ್ತು ಹೊಸತಡ್ಕು. ಸೊ ಇವತ್ತು nonveg ಫಂಕ್ಷನ್ನು. ಸೊ ಇವತ್ತು ಒಂದು ಮರಿನೇ ಹೊಡೆದಿದ್ದೀವಿ. ಆ್ಯಕ್ಚುಲಿ ಲೋಕಿ ಊರಿಂದ ಮರಿ ತೊಗೊಂಡು ಬಂದಿದ್ದ, ಅತ್ತೆ ಕೂಡ ಬಂದಿದ್ದರು. ಸೊ ಅತ್ತೆ ಪಾಪನ ನೋಡ್ಕೊಂಡಿದ್ರು. ನಾವು ಅಡುಗೆಗೆ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೊಳ್ಳೋಣ ಅಂಥೇಳಿ ಒಂದೊಂದು ಕೆಲಸ ಡಿವೈಡ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಸೊ ಯಾರ್ಯಾರು ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ ಬನ್ನಿ. ಏನು ಮಾಡ್ತಿದ್ಯಾ ಗಿರ್ಜಾ?
ನೀನ್ ಮಾಡಿಕ್ಕಿದ್ದಲ್ಲ ಅದೆಲ್ಲ ತಿಂತಾ ಕೂತಿದೀನಿ.
ನೋಡಿ, ಕೆಲಸ ಮಾಡಿ ಅಂದರೆ ಬರೀ ಈರುಳ್ಳಿ ಕಟ್ ಮಾಡ್ಕೊಂಡು ಬರೀ ಬಾಯ್ ಮಾಡ್ತಾಳೆ ಇವಳು. ಇವಳೇ ಕೆಲಸ.
ನಾನೇನು ಮಾಡಿಲ್ಲ, ಇವಳೇ ಮಾಡಿರೋದೆಲ್ಲ.
ಇನ್ನು ನಿಮಗೆ ದೊಡ್ಡಕ್ಕನ್ ತೋರಿಸ್ತೀನಿ ನೋಡಿ. ನಮ್ಮ ದೊಡ್ಡಕ್ಕ ಅಂತೂ ಫುಲ್ಲು ಬ್ಯುಸಿ, ಯಾವಾಗ ನೋಡಿದ್ರು ಬ್ಯೂಟಿಷಿಯನಲ್ಲಿ ಬ್ಯುಸಿ, ಕಿಚನಲ್ಲಿ ಬ್ಯುಸಿ, ಎಲ್ಲದರಲ್ಲೂ ಬ್ಯುಸಿ. ಲಾಸ್ಟ್ ಟಚಪ್ ಅಷ್ಟೇ. ಏನೇ ಮಾಡ್ತಿದ್ಯಾ? chikan ಗೊಜ್ಜು ಬಿರಿಯಾನಿ ಮಾಡಿದ್ದ ಆ್ಯಕ್ಚುಲಿ ಮಂಜು. ಆದರೆ ಪೋಸ್ಟ್ ಕೊಟ್ಕೋತಾ ಇರೋದು ನಮ್ಮ ಅಕ್ಕ. ಯಾರಿಗೋ ಫ್ರೆಂಡಿಗೆ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದಾಳೆ. ಏನು ಮಾಡಿದ್ದೆ ಭಾಗ್ಯಕ್ಕ? ಯಾರು ಮಾಡಿದ್ದು? ನೋಡಿ ಗಾಯ್ಸ್, ಮಾಡಿದ್ದು ಆ್ಯಕ್ಚುಲಿ ಮಂಜು. ಕ್ರೆಡಿಟ್ ಹೋಗ್ತಾ ಇರೋದು ಭಾಗ್ಯಕ್ಕನ್ಗೆ. ನನ್ನ ಮಗ ಅಂತೂ ಅವನ ಪಾಡಿಗೆ ಅವನು ಫ್ರೀಯಾಗಿ ಎಲ್ಲರಿಗೂ ಡಿಸ್ಟರ್ಬ್ ಮಾಡ್ತಿಲ್ಲ, ಆಟ ಆಡ್ಕೊಂಡು ಕೂತಿದ್ದಾನೆ. ಬೆಳಗ್ಗೆಯಿಂದ ಎಲ್ಲರಿಗೂ ಕೆಲಸ ಮಾಡಿ ತಗೋಬಾ. ಏನಿದು? ಇವತ್ತು ಆ್ಯಕ್ಚುಲಿ ಊರಬ್ಬ ಎಲ್ಲ ಮುಗೀತು. ನಾನ್ ವೆಜ್ಜು ನಾನ್ ವೆಜ್ ಊಟದಲ್ಲಿ ಅಡುಗೆ ಮಾಡೋದ್ರಲ್ಲಿ ಎಲ್ಲರೂ ಬ್ಯುಸಿ.
ತಿನ್ನೋವರೆಗೂ ಒಂದ್ ಸ್ವಲ್ಪ
ಆ್ಯಕ್ಚುಲಾಗಿ ಮಂಜು ಮತ್ತು ಗಿರ್ಜಾ ಇಬ್ಬರು ನಿದ್ದೆ ಮಾಡಿಲ್ಲ. ನಾನು ಸುಮ್ಮನೆ ಕಾಲು ಎಳೆದಿದ್ದು, ಇವರಿಬ್ಬರೇ ಮಾಡಿದ್ದು. ನಾವಿಬ್ಬರು ಸುಮ್ಮನೆ. ನಾ ಅಂದರೆ ನಾನು mutton ಸಾರು ಮಾಡ್ತಾಯಿದ್ದೀನಿ, ಅಕ್ಕ ಮಾತ್ರ ಓಸಿ.
ಕರೆಕ್ಟಾಗಿ ಹೇಳಿದ್ಲು ನಾನು ಸುಮ್ಮನೆ ಅಂತ.
ಇನ್ನು ಏನೇನು ಅಡುಗೆ ಮಾಡಿದ್ದಾರೆ ಅಂತ ನೆಕ್ಸ್ಟ್ ನಿಮ್ಗೆ ತೋರಿಸ್ತೀನಿ. ನನ್ನ ಮಗ ಬಂದ, ಅವನು ಸ್ವಲ್ಪ ಸಮಾಧಾನ ಮಾಡಿ ಮತ್ತೆ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಬಿರಿಯಾನಿ ರೆಡಿ ಆಯಿತು. ಏನೇನು ಮಾಡಿದ್ಯಾ ಮಂಜು?
ಇದು chikan ಬಿರಿಯಾನಿ.
ಹ್ಞೂ, ಆಮೇಲೆ
ಇದು chikan ಗ್ರೇವಿ.
ಹ್ಞೂ
ಅದು chikan ಸಾರು ಮಾಡಬೇಕು, chikan ಕಬಾಬು.
ಇದು chikan ಸಾಂಬಾರ್ಗಾ?
chikan ಕಬಾಬ್ಗೆ ಮ್ಯಾರಿನೇಷನ್ ಮಾಡಿ ರೆಫ್ರಿಜರೇಟರ್ ಇಟ್ಟಿದ್ದೀನಿ.
ಕಬಾಬ್ ಯಾವಾಗ ಮಾಡ್ತೀಯಾ?
ಅದು ಬಿಸಿ ಬಿಸಿ ಹಾಕೊಂಡು ತಿನ್ನೋಣ ಅಂತ ಹಾಗೆ
ಈಗ ತಿಂಡಿಗೆ ಮಾಡಿರೋದಾ ಇದು ಬಿರಿಯಾನಿ?
ಹಾಂ, chikan ಗ್ರೇವಿ.
ಹ್ಞೂ, ಮತ್ತು ಅಡುಗೆ ಎಲ್ಲ?
mutton ಮಾಡಬೇಕು, mutton ರೆಡಿ ಆಗ್ತಿದೆ, ಬೋಟಿ ಮಾಡಬೇಕು.
ಮುದ್ದೆ, ವೈಟ್ ರೈಸು, ಸಾಂಬಾರು, ಎಗ್ ಇಷ್ಟು ಮಾಡಬೇಕು.
ಈಗೆಲ್ಲ ರೆಡಿ ಆಯಿತಾ ಪ್ರಿಪ್ರೇಷನ್ ಎಲ್ಲ?
ಪ್ರಿಪ್ರೇಷನ್ನು ಏನು, ಮಸಾಲೆಗೆ ರೆಡಿ ಮಾಡಿದ್ಯಾ? mutton ಕ್ಲೀನಿಂಗು ಮೇಲೆ ನಡೀತಿದೆ, ಬೋಟಿ ಕ್ಲೀನಿಂಗ್ ಆಗ್ತಿದೆ. ಬೈ ಒನ್ ಓ ಕ್ಲಾಕ್ ಎಲ್ಲ ರೆಡಿ ಆಗುತ್ತೆ.
ಸೊ ಮಂಜು ಕಿಚನಲ್ಲಿ ಬ್ಯುಸಿ, ಇಲ್ಲಿ ಗಿರ್ಜಕ್ಕ ಮಗುನ ಆಟ ಆಡಿಸ್ತಾ ಇದ್ದಾಳೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾರ್ಯಾರು ಏನೇನು ಮಾಡ್ತಾಯಿದ್ದೀವಿ, ಯಾರ್ಯಾರು ಕಾಲು ಎಳ್ಕೊಂಡು ಹೆಂಗೆ ಹೆಂಗೆ ಹಬ್ಬ ಎಂಜಾಯ್ ಮಾಡ್ತಾಯಿದ್ದೀವಿ ಅಂತ. ಸೊ ನಿಮ್ಮ ಮನೆಯಲ್ಲೂ ಅಕ್ಕ ತಂಗಿದ್ದೀರಿ ಇದೇ ರೀತಿ ಹಬ್ಬ ಎಂಜಾಯ್ ಮಾಡ್ತೀರಾ? ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾವಂತೂ ತುಂಬ ಫನ್ನಾಗಿ ಮತ್ತು ತುಂಬ ಎಂಜಾಯ್ ಮಾಡ್ತಾಯಿದ್ದೀವಿ. ಅಷ್ಟೇ ಕಿತ್ತಾಟ ಕೂಡ ಮಾಡ್ತೀವಿ. ಸೊ ಕಿತ್ತಾಟ ಮಾಡಲ್ಲ ಅಂತ ಏನಿಲ್ಲ, ತುಂಬ ಚೆನ್ನಾಗೇ ಕಿತ್ತಾಡ್ತೀವಿ. ನಾಲ್ಕು ಜನ ಸೇರಿದ್ರೆ ನಾಲ್ಕು ಲೋಕ ಹಾಳು ಮಾಡಿಬಿಡ್ತೀವಿ, ಅಷ್ಟು ಕಿತ್ತಾಡ್ತೀವಿ ನಾವು. ಆ್ಯಕ್ಚುಲಿ ಏನು ಫಂಕ್ಷನ್ ಮಾಡಿದ್ರು ಅಮ್ಮ ನಮ್ಮನ್ನು ಸಮಾಧಾನ ಮಾಡೋದೇ ಆಗೋಗುತ್ತೆ. ಇನ್ನು ಸಮ್ ಒಂದು ಕಡೆ mutton ಸಾಂಬಾರಿಗಿಟ್ಟು mutton ಸಾರೆಲ್ಲ ಮಾಡಾದಮೇಲೆ ಒಬ್ಬರು ಮನೆ ಕ್ಲೀನ್ ಮಾಡ್ಕೊತಾಯಿದ್ರೆ, ಇನ್ನು ಮುದ್ದೆ ಒಂದು ಮಾಡೋದಿತ್ತು. ಸೊ ಮುದ್ದೆ ಮಾಡ್ಕೊಂಬಿಡೋಣ ಅಂತ ಹೇಳಿ ಇಡ್ತಿದ್ದೆ. ನನ್ನ ಅಕ್ಕ ಪಾತ್ರೆ ತೊಳಿತಾಯಿದ್ಲು, ನಾನು ಮುದ್ದೆಗಿಟ್ಟು ಮುದ್ದೆ ತೀಡೋಣ ಅಂತ ಹೇಳಿ ತೀಡ್ತಾಯಿದ್ದೆ. ಅಷ್ಟರಲ್ಲಿ ಅಮ್ಮ ಕೂಡ ಬಂದರು. ಅಮ್ಮ ಬಂದು ಇನ್ನೂ ಮಾಡಿಲ್ವಾ, ನಾಲ್ಕು ಜನ ಆಯಿತು ಅಂತ. ಸೊ ನಾವೆಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಆ್ಯಕ್ಚುಲಿ ಟೈಮ್ ಬಂದು ಅವಾಗ around one thirty one o'clock ಆಗಿಬಿಟ್ಟಿತ್ತು. One fifteen one thirty something ಆಗಿತ್ತು. ಇನ್ನು ಊಟಕ್ಕೆ ಬಂದುಬಿಡ್ತಾರೆ, ಬೇಗ ಬೇಗ ಮಾಡೋಣ ಅಂತ ಹೇಳಿ ಬರ್ತಿದ್ವಿ. ತುಂಬ ಜನ ಬಂದಿದ್ದರು. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿದ್ವಿ. ನಿಮಗೆ ಈಗಾಗಲೇ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಮಂಜು ಆ್ಯಕ್ಚುಲಿ chikan ಮಾಡಿದ್ಲು, chikan ಬಿರಿಯಾನಿ ಮತ್ತು chikan ಗ್ರೇವಿ, ಕಬಾಬು, chikan ಏನೇನು ಐಟಮ್ಸ್ ಮಾಡಿದ್ವು ಅದೆಲ್ಲ ಮಂಜು ಮಾಡ್ಕೊಂಡಿದ್ಲು. ಮಸಾಲೆಗೆಲ್ಲ ಅಕ್ಕ ರೆಡಿ ಮಾಡಿಕೊಟ್ಲು. ನಾನು mutton ಸಾಂಬಾರು ಮುದ್ದೆ ಮಾಡಿಕೊಂಡೆ. ಇನ್ನು ಗಿರ್ಜಕ್ಕ ಪಾಪ ಬರೀ ಎಲ್ಲ ಕ್ಲೀನ್ ಮಾಡಿಕೊಂಡು ತೊಳೆದು ಎಲ್ಲರಿಗೂ ರೆಡಿ ಮಾಡಿಕೊಡೋದೇ ಇದೇ ಆಗಿತ್ತು. ನಾನು ಆ್ಯಕ್ಚುಲಿ ದೊಡ್ಡಕ್ಕನಿಗೆ ಹೇಳ್ತಾ ಇದ್ದೆ, ನಾನು ಮುದ್ದೆ ಮಾಡಬಾರೆ ಅಂಥೇಳಿ. ಅವಳು ಹೋಗೆ ನನಗಾಗಲ್ಲ ಅಂತ ಹೇಳ್ತಾಯಿದ್ಲು. ನಾವು ಕೂಡ ಅವಳ ಜೊತೆ ಒಂದು ಸ್ವಲ್ಪ ಕಾಲು ಎಳೀತಾಯಿದ್ದೆ, ನೀನು ದೊಡ್ಡೋಳಾಗಿ ನೀನು ಮಾಡಲ್ಲ ಹಾಗೆ ಹೀಗೆ ಅಂಥೇಳಿ. ಇನ್ನು ಫೈನಲಿ ಮುದ್ದೆ ಎಲ್ಲ ಮಾಡಿಕೊಂಡು, ಜಾಸ್ತಿ ಮುದ್ದೆ ಮಾಡೋದ್ರಿಂದ ಒಬ್ಳ ಕೈಯಲ್ಲೇ ಆಗ್ತಿರ್ಲಿಲ್ಲ. ನನಗೆ ಎಷ್ಟಾಗುತ್ತೋ ಅಷ್ಟು ನಾನು ಮಾಡಿದೆ. ಆಮೇಲೆ ಬಂದು ಗಿರ್ಜಕ್ಕನೂ ಕೂಡ ಸ್ವಲ್ಪ ಹೆಲ್ಪ್ ಮಾಡಿದ್ಲು. ಎದ್ದೋಳು ನಾನು ಮಾಡ್ತೀನಿ ಅಂತ ಹೇಳಿ ಅವಳು ಮಾಡಿದ್ಲು. ಯಾರ್ಯಾರ ಮನೇಲಿ ಹಬ್ಬಕ್ಕೆ ಈ ಥರ ರಿಸ್ಕ್ ತೊಗೊಂಡು ಮಾಡ್ತೀರಾ? ಮಾಡಬೇಕಾದ್ರೆ ಹಬ್ಬ ಒಂದು ಸ್ವಲ್ಪ ರಿಸ್ಕಿ ಅನಿಸುತ್ತೆ, ಬಟ್ ಮಾಡಿಟ್ಟಾದಮೇಲೆ ಒಂದು ಸಮಾಧಾನ ಕೂಡ ಸಿಗುತ್ತೆ. ಇದರಲ್ಲಿ ಏನೋ ಒಂದು ಖುಷಿ. ಸೊ ಇನ್ನು ಫೈನಲಿ ಎಲ್ಲ ಕೆಲಸ ಆದಮೇಲೆ ಊಟಕ್ಕಂತೂ ಜನ ಬರ್ತಾನೇ ಇದ್ದರು. ಸೊ ಬೇಗ ಅವ್ರನ್ನೆಲ್ಲ ಒಂದು ಸ್ವಲ್ಪ ಹೊತ್ತು ಮೇಲೆ ಕೂರಿಸಿದ್ದೆ ನಾನು, ಯಾಕೆಂತ ಹೇಳಿದ್ರೆ ಮುದ್ದೆ ಮಾಡ್ಕೊಂಡಿದ್ನಲ್ಲ, ಸೊ ಅವ್ರ ಮುಂದೆ ಎಲ್ಲ ಏನು ಮಾಡೋದು ಅಂತ. ಇನ್ನು ನಾನು ಮುದ್ದೆ ತೀಡ್ತಾಯಿದ್ರೆ ಅಕ್ಕ ಮುದ್ದೆ ಕಟ್ಟಿ ಕಟ್ಟಿ ಬಾಕ್ಸಿಗೆ ಹಾಕಿಡ್ತಾಯಿದ್ಲು. ಹಾಟ್ ಬಾಕ್ಸಲ್ಲಿ ಇಡೋ ಸ್ವಲ್ಪ ಹಿಟ್ಟು ಬಾಕ್ಸಲ್ಲಿ ಕೂಡ ಸ್ವಲ್ಪ ಸ್ಟೋರ್ ಮಾಡ್ಕೊಂಬಿಟ್ವಿ.
ಅಷ್ಟರಲ್ಲಿ ಊಟಕ್ಕೆ ಬಂದರು. ಇನ್ನು ಅವ್ರಿಗೂ ಕೂಡ ಊಟ ಬಡಿಸ್ತಾ ಇದ್ದೀನಿ. ಊಟ ಎಲ್ಲ ಬಡಿಸಿದ್ದು ಆ್ಯಕ್ಚುಲಿ ಗಿರ್ಜಕ್ಕನೇ. ಫಸ್ಟು ಮಾವನ ಫ್ರೆಂಡ್ಸೇ ಬಂದರು. ಅವ್ರಿಗೊಂದು ಸ್ವಲ್ಪ ಮಾಡಿದ್ದೆಲ್ಲ ಬಿರಿಯಾನಿ ಮತ್ತು chikan ಗೊಜ್ಜು, chikan ಗ್ರೇವಿ ಎಲ್ಲ ಇಟ್ಲು. ನಾನಂತೂ ಸ್ವಲ್ಪ ಸುಸ್ತಾಗ್ಬಿಟ್ಟಿತ್ತು ಅಂತ ಹೇಳಿ ಕೂತ್ಕೊಬಿಟ್ಟೆ ನಾನು. ನಾ ನೋಡ್ತಿರ್ಬೋದು ವಿಡಿಯೋದಲ್ಲಿ ನಾನೊಂದು ಕಡೆ ಕೂತ್ಕೊಂಡ್ಬಿಟ್ಟಿದ್ದೀನಿ. ಅಕ್ಕನೇ ಪಾಪ ಎಲ್ರಿಗೂ ಬಡಿಸಿಟ್ಟಿದ್ದು. ಆ್ಯಕ್ಚುಲಿ ಅವಳಿಗೂ ಬ್ಯಾಕ್ ಪೇನ್ ಜಾಸ್ತಿನೇ ಇರುತ್ತೆ, ಆದರೂ ಕೂಡ ಅವಳೇ ಎಲ್ಲ ಬಡಿಸಿದ್ಲು. ಇನ್ನು ಮಂಜು ಹೊರಗಡೆ ಎಲ್ಲೋ ಹೋಗಿದ್ಲು. ಅವಳು ಬಂದು ಬರೋ ಅಷ್ಟರಲ್ಲಿ ಸ್ವಲ್ಪ ಕಬಾಬ್ ಕೂಡ ಖಾಲಿಯಾಗಿತ್ತು. ಹಾಗಾಗಿ ಕಬಾಬ್ ಮಾಡ್ಕೊಳಕ್ಕೆ ಮತ್ತೆ ರೆಡಿ ಮಾಡ್ಕೊತಾಯಿದ್ಲು, ಸ್ವಲ್ಪ ಖಾಲಿ ಆಗಿತ್ತಲ್ಲ ಅಂಥೇಳಿ. ಕಬಾಬ್ ಎಲ್ಲ ರೆಡಿ ಮಾಡಿಕೊಂಡು ಮತ್ತು ಭಾಗ್ಯಕ್ಕನ ಫ್ರೆಂಡ್ಸು ಕೂಡ ಬಂದಿದ್ದರು. ಅವ್ರಿಗೆಲ್ಲ ಸ್ವಲ್ಪ ಊಟ ಎಲ್ಲ ಬಡಿಸಿ ಇನ್ನು ಇನ್ನು ನಾವು ಕೂಡ ಸ್ವಲ್ಪ ರಿಲೇಷನ್ಸ್ನ ಕರೆದಿದ್ವಿ. ನನ್ನ ಅಕ್ಕ ಮತ್ತು ಚಿಕ್ಕಮ್ಮ ಎಲ್ಲ ಬಂದಿದ್ದರು. ಸೊ ನಾವೆಲ್ಲ ಒಟ್ಟಿಗೆ ಕೂರೋಣ ಅಂದ್ಕೊಂಡಿದ್ವಿ. ಅಷ್ಟರಲ್ಲಿ ಗಿರ್ಜಕ್ಕನ ಫ್ರೆಂಡ್ಸು ಕೂಡ ಬಂದರು. ಅವರು ಕೂಡ ಹಾಯ್ ಮಾಡ್ತಾಯಿದ್ದಾರೆ. ಇನ್ನು ಗಿರ್ಜಕ್ಕನ ಫ್ರೆಂಡ್ಸಿಗೆಲ್ಲ ಅವ್ರಿಗೂ ಕೂಡ ಎಲ್ಲರಿಗೂ ಊಟ ಇಕ್ಕೊಟ್ಟು ನಾವೆಲ್ಲ ಊಟ ಮಾಡೋಷ್ಟರಲ್ಲಿ almost four four forty five ಆಗಿತ್ತು. ನಮ್ಮ ವೀಡಿಯೋಸ್ ಆ್ಯಕ್ಚುಲಿ ಚಿಕ್ಕಮ್ಮನ ಮಗಳೇ ಮಾಡ್ತಾಯಿದ್ಲು. ಇನ್ನು ನಾವು ಕೂಡ ಅವ್ರ ಜೊತೆ ಮಧ್ಯಾಹ್ನ ನೋಡ್ಬೋದು ನೀವು, ಟೈಮು ಫೋರ್ ಫೋರ್ ತರ್ಟಿ ಆಗಿದೆ. ಇನ್ನು ನಾವು ಕೂಡ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ಕೊಂಡು ಇನ್ನು ಯಾರ್ಯಾರು ಬರ್ತಾರೆ ಅಂತ ನೋಡ್ತಾಯಿದ್ವಿ. ಇನ್ನು ಬಂದಿದ್ದು ಮಿಕ್ಕಿದ ಕೆಲಸ ಎಲ್ಲ ಮಾಡಿ ಮುಗಿಸಿ ಇನ್ನು ನೈಟ್ ಭಾವ ಕೂಡ ಬಂದರು. ಆಫೀಸಿಂದ ಬಂದಿದ್ದವ್ರು ನೈಟ್ ಲೇಟ್ ಆಗಿತ್ತು ಆ್ಯಕ್ಚುಲಿ. ಇನ್ನು ಮತ್ತೆ ನೈಟ್ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿ ಇದಾಗಿತ್ತು, ಊಟ ಮಾಡಿ ಮಲ್ಕೊಂಡ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ.